Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸುವರ್ಣಗಡ್ಡೆ ನೋಡಿ ಹೋಳು ಮಾಡಿ ಇಟ್ಕೊಂಡಿದ್ದೆ. ಇದರದ್ದು ಕಾಯಿ ಹುಳಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಕಾಯಿ ತುರಿದು ಇಟ್ಕೊಂಡಿದ್ದೆ. ಅದಕ್ಕೊಂಚೂರು ಒಂದು ಟೀ ಸ್ಪೂನ್ ಫಸ್ಟ್ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ. ಒಟ್ಟಿಗೆ ಹರ್ಕೊಂಡು ಬರಬೇಕು. ಈಗ ಫಸ್ಟಿಗೆ ಹೋಳು ಬೇಯ್ಕೆ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೋಳು ಬೇಯ್ಕೆ ಹಾಕೊಂಬ ಮುಚ್ಚಿಟ್ಬಿಡುವ. ಇದೆರಡೀಗ ಮಿಕ್ಸಿಯಲ್ಲಿ ಹರ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಬೇಕಾದಷ್ಟು ಉಪ್ಪು ಹಾಕೊಂಬ. ಒಂದೆರಡು ನಿಮಿಷ ಉಪ್ಪು ಎಳ್ಕೊಳ್ಳಿ. ನಿಮಿಷ ಅರ್ಧ ಕಾಯಿ ಹಾಕೊಂಬ. ಮಿಕ್ಸಿಯಲ್ಲಿ ಹರ್ಕೊಂಬಂದನ್ನು ಹಾಕೊಂಡಿದೆ. ಒಂಚೂರು ಮಜ್ಜಿಗೆ ಹಾಕೊಂಬ. ಬೇವನೆಲ್ಲ ಹಾಕೊಂಬ. ಖಾರಕ್ಕೆ ತಕ್ಕ ಹಸಿಮೆಣಸು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಬೇಕಾದಷ್ಟು ಹಾಕೊಂಬ. ಕುದಿ ಬರಲಿ. ಒಂದು ಒಗ್ಗರಣೆಗೆ ಸಾಸಿವೆ, ಎರಡು ಮೆಂತೆ, ಒಂದು ಚಮಚ ತುಪ್ಪ, ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದು ಕುದಿ ಬಂದಿದೆ, ಕೆಳಗಿಡುವ. ಅದಕ್ಕೆ ಒಂಚೂರು ಒಂದೆರಡು ಮೆಣಸು ಹಾಕೊಂಡು ಬಿಡುವ. ಫ್ರೆಂಡ್ಸ್, ಇದು ಹಾಕೊಂಡು ಮುಚ್ಚಿಡುವ. ಬೌಲಿ ಟ್ರಾನ್ಸ್ಫರ್ ಮಾಡುವ ದೂರ. ರುಚಿಯಾದ ಸುವರ್ಣಗಡ್ಡೆ ಕಾಯಿ ಹುಳಿ ರೆಡಿಯಾಗಿದೆ. ಕಾಯಿ ಹುಳಿಗೆ ಕಾಂಬಿನೇಷನ್ ನಾನಿವತ್ತು ಶ್ಯಾಮ್ಗೆ ಮತ್ತು ಚಿತ್ರಾನ್ನ ಎಲ್ಲ ಆಯಿತು. ನೋಡಿ, ಕಾಟು ಮಾವಿನ ಪಾಯಸ ನೋಡಿ, ಹೈ ಕ್ಲಾಸ್ ಆಗಿದೆ ಕಾಟು ಮಾವಿನ ಪಾಯಸ ಸಹ. ಶ್ಯಾಮಿಗೆ ಒಟ್ಟಿಗೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಕಾಯಿ ಹುಳಿ ನೋಡಿ, ಹೈ ಕ್ಲಾಸ್ ಆಗಿದೆ ಕಾಯಿ ಹುಳಿ ಸಹ. ನಾವು ಈ ಬಿಳಿದಕ್ಕೆ ಪಾಯಸ ಮತ್ತು ಕಾಯಿ ಹುಳಿ ಹಾಕಿ ತಿನ್ನೋದು, ಚಿತ್ರಾನ್ನ ಹಾಗೆ ತಿನ್ನೋದು. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಇದನ್ನೆಲ್ಲ ಮಾಡ್ಕೊಂಡದ್ದು. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.